Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಹಟ್ಟಿಯಂಗಡಿ ರಾಮಭಟ್ಟರ ಯಕ್ಷಗಾನ ಪ್ರಸಂಗ ಬಿಲ್ಲಹಬ್ಬ ಕಂಸವಧೆ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಳಗೋಡು.
ಹಟ್ಟಿಯಂಗಡಿ ರಾಮಭಟ್ಟರ ಬಿಲ್ಲಹಬ್ಬ ಕಂಸವಧೆ ಪ್ರಸಂಗವು ಭಾಗವತ ಪುರಾಣವನ್ನಾಧರಿಸಿ ರಚಿಸಿದ ಉತ್ತಮ ಪೌರಾಣಿಕ ಪ್ರಸಂಗ. ನಂದಗೋಕುಲದಲ್ಲಿ ಬೆಳೆಯುತ್ತಿರುವ ಕೃಷ್ಣ ಬಲರಾಮರ ವಾರ್ತೆಯನ್ನು ನಾರದರಿಂದ ಕೇಳಿ ತಿಳಿದ ಕಂಸ ವಸುದೇವ ದೇವಕಿಯರನ್ನು ಸೆರೆಗೆ ಅಟ್ಟಿ ಕೃಷ್ಣನನ್ನು ಕೊಲ್ಲಲು ಕೇಶಿ ಎನ್ನುವ ರಾಕ್ಷಸನನ್ನು ಕಳುಹಿಸಿ ವಿಫಲನಾಗುತ್ತಾನೆ. ಬಳಿಕ ಅಕ್ರೂರನ ಮೂಲಕ ಬಿಲ್ಲಹಬ್ಬದ ನೆವನವನ್ನು ಮುಂದಿಟ್ಟು ಅವರನ್ನು ಸ್ವಕ್ಷೇತ್ರಕ್ಕೆ ಕರೆಸಿಕೊಂಡು ಕೊಲ್ಲುವ ಹುನ್ನಾರ ಎಸಗುತ್ತಾನೆ. ಕೃಷ್ಣ ಬಲರಾಮರನ್ನು ಮಥುರೆಗೆ ಕರೆದೊಯ್ಯುವ ಸಂದರ್ಭದಲ್ಲಿ ಅಕ್ರೂರ ಸ್ನಾನಕ್ಕೆಂದು ಕಾಳಿಂದಿ ನದಿಯಲ್ಲಿ ಮುಳುಗಿದಾಗ ಆತನಿಗೆ ಕೃಷ್ಣನ ದಿವ್ಯರೂಪದ ದರ್ಶನವಾಗುತ್ತದೆ. ಕೃಷ್ಣ ಬಲರಾಮರು ರಜಕನಿಂದ ಬಟ್ಟೆಯನ್ನು ಕಸಿದುಕೊಳ್ಳುವುದು, ಸುದಾಮನೆನ್ನುವ ಮಾಲೆಗಾರನನ್ನು ಅನುಗ್ರಹಿಸುವುದು, ಕುಬ್ಜೆಯ ವಕ್ರತೆ ತಿದ್ದುವುದು, ಚಾಣೂರ ಮುಷ್ಟಿಕರ ವಧೆ, ಕಂಸನನ್ನು ಕೊಲ್ಲುವುದು, ಉಗ್ರಸೇನನಿಗೆ ಪಟ್ಟಬಂಧೋತ್ಸವ, ಗಾರ್ಗ್ಯ ಮುನಿಗಳಿಂದ ಕೃಷ್ಣ ಬಲರಾಮರಿಗೆ ಉಪನಯನ ಸಂಸ್ಕಾರ, ವಿದ್ಯಾಭ್ಯಾಸಕ್ಕಾಗಿ ಕೃಷ್ಣ ಸಾಂದೀಪನಿ ಮುನಿಗಳತ್ತ ತೆರಳುವುದು ಇವಿಷ್ಟು ಈ ಪ್ರಸಂಗದ ಪ್ರಮುಖ ಸನ್ನಿವೇಶಗಳು. ರಾಮಭಟ್ಟರು ಈ ಪ್ರಸಂಗದಲ್ಲಿ ಶಾರ್ದೂಲ ವಿಕ್ರೀಡಿತ ವೃತ್ತ, ನಾಟಿ ಜಂಪೆ, ಸೌರಾಷ್ಟ್ರ ಅಷ್ಟ, ವಾರ್ಧಕ, ಭಾಮಿನಿ ಷಟ್ಪದಿಯಲ್ಲಿ ದೇವತಾಸ್ತುತಿ ಮಾಡಿ ದ್ವಿಪದಿಯಲ್ಲಿ ಕಥಾವಸ್ತುವಿನ ಆಯ್ಕೆ ಹಾಗೂ ವಿನಯಶೀಲತೆಯನ್ನು ಕಾಣಿಸುತ್ತಾ ಕಥೆಯ ಸಾರವನ್ನು ಸಂಕ್ಷಿಪ್ತವಾಗಿ ಸೂಚಿಸಿದ್ದಾರೆ. ಬಳಿಕ ಶುಕಮುನಿಗಳು ಪರೀಕ್ಷಿತ ರಾಜನಿಗೆ ಬಿಲ್ಲಹಬ್ಬ ಕಂಸವಧೆಯ ಕಥೆ ಹೇಳುವ ರೀತಿಯಲ್ಲಿ ಪ್ರಸಂಗದ ಕಥಾಭಾಗ ಆರಂಭವಾಗುತ್ತದೆ. ಸುಂದರಿಯಾದ ಕುಬ್ಜೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಧರೆಯೊಳ್ ಇಂದ್ರನ ರಂಭೆ ಕುರುಹನು ಮರೆಸಿ ನಿಂದಳೋ ಎನ್ನುವ ಪದ್ಯ ಹಾಗೂ ಭ್ರಮರ ಬಾಲಹಿಮಾಂಶು ಕಾರ್ಮುಖ ಕುಮುದ ಸ್ಫುಟ ತಿಲಕುಸುಮವೋ ಪ್ರಮದೆಯಳ ಕುಂತಳ ಲಲಾಟ ಭ್ರೂ ನಯನ ನಾಸಿಕವೋ ಎಂಬ ಈ ಪದ್ಯಗಳು ಅಲಂಕಾರ ಸೌಂದರ್ಯದಿಂದ ಕೂಡಿದ್ದು ವೈಶಿಷ್ಟ್ಯಪೂರ್ಣವಾಗಿದೆ. ಉಪಮಾಲಂಕಾರದ ಸೌಂದರ್ಯವಿರುವ ಈ ಎರಡನೆಯ ಪದ್ಯದಲ್ಲಿ ಉಪಮಾನ ಉಪಮೇಯಗಳನ್ನು ಪ್ರತ್ಯೇಕವಾಗಿ ಹೇಳಲಾಗಿದ್ದರೂ ಅನುಕ್ರಮವಾಗಿ ಹೇಳಿರುವ ಪರಿ ಅಮೋಘ. ಇದು ಬೇರೆ ಎಲ್ಲಿಯೂ ಕಾಣಿಸದ ವಿಶಿಷ್ಟ ರಚನೆ ಎಂದು ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರು ಅಭಿಪ್ರಾಯಪಟ್ಟಿದ್ದಾರೆ. ಕವಿಯು ತಮ್ಮ ಪ್ರಸಂಗದಲ್ಲಿ ಚಂದ್ರನ ಕಿರಣಕ್ಕೆ ಮುಸುಡು ಕಂದುವುದೇ, ಕಳಿಲೆಯ ಉಗುರಿಂದ ಮುರಿದಂತೆ, ಎಳೆಯ ನಾಗನ ವಿಷವು ನೋಡಲು ಎಳತಾಗುವುದೇ ಮೊದಲಾದ ದೇಸೀ ಸೊಗಡಿನ ವಾಕ್ಯಗಳನ್ನು ಬಳಸಿರುವುದಲ್ಲದೆ ಗೋಪಿಕೆಯರ ವಿರಹವನ್ನು ವರ್ಣಿಸುವಾಗ ಸಂದ ಪುಣ್ಯದ ತಾರೆಗಳು ನಭದಿಂದ ಬೀಳುವಂತೆ ಎನ್ನುವ ಈ ಬಗೆಯ ಅಲಂಕಾರಯುಕ್ತ ವಾಕ್ಯಗಳನ್ನು ಔಚಿತ್ಯವರಿತು ಪ್ರಯೋಗಿಸಿದ್ದಾರೆ. ಅಸುರ ಕೇಶಿಯ ನಡಿಗೆಯನ್ನು ಚಿತ್ರಿಸುವಾಗ ಬಳಸಿರುವ ಪದಹತಿಗೆ ಧರೆಯ ಬಲಿಸದನವನ್ನು ಪೊಗಿಸುತ್ತಾ ಎನ್ನುವ ವಾಕ್ಯ ಯಮನೆಡೆಗೆ ಕಳುಹಿಸುತ್ತೇವೆ ಎನ್ನುವಲ್ಲಿ ಇನಜನೂರಿಗೆ ಉಂಬಳಿಯನ್ನು ಬಿಡುವೆವೆಂದರು ಎಂದಿರುವುದು, ಬ್ರಾಹ್ಮಣರು ಮಂತ್ರಘೋಷ ಮಾಡುವ ಸಂದರ್ಭದಲ್ಲಿ ಹಾರುವರು ಮಂತ್ರದ ಅಕ್ಷತೆಯ ಬಿತ್ತಿದರು ಎಂದಿದ್ದು, ಇವೆಲ್ಲ ವಿಶೇಷವಾದ ವಕ್ರೋಕ್ತಿ ಸೌಂದರ್ಯದಿಂದ ಕೂಡಿರುವ ಪಾದಗಳಾಗಿವೆ. ಮಕರಕುಂಡಲಭೂಷ ಮಾಧುರ್ಯತರ ಭಾಷ ಅಟ್ಟಿರೋ ಬಿಲ್ ಮುರಿದ ದಿಟ್ಟನನು ಮೊದಲಾದ ಪದ್ಯಗಳಲ್ಲಿ ಆದಿಪ್ರಾಸ ಹಾಗೂ ಅನುಪ್ರಾಸದ ಸೊಬಗು ಮೇಳೈಸಿದೆ. ಥರವಿಡಿದು ಬರುವ ಸುತರಂತರಂಗದಿಂ ಸಾಂಗದಿಂ ಈ ಪದ್ಯವು ಲಾಟಾನುಪ್ರಾಸದಿಂದ ಕೂಡಿದ್ದು ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತದ ಕೆಲವು ಪದ್ಯಗಳನ್ನು ನೆನಪಿಸುತ್ತದೆ. ಸುಳಿಗುರುಳ ಪೆರೆನೊಸಲ ಹೊಳೆವ ಕಣ್ಗಳ ಸೂಸುವ ಎಳೆ ನಗೆ ಮೊಗದ ಕಂಬುಗಳದ ಈ ಪದ್ಯವು ಹರಿಹರ ಕವಿಯು ಶಿವನ ರೂಪವರ್ಣನೆ ಮಾಡುವ ಸಂದರ್ಭದಲ್ಲಿ ಬಳಸಿದ ಪದ್ಯಗಳನ್ನು ಹೋಲುವಂತಿದೆ. ನಾಲ್ಕುನೂರ ನಲವತ್ತಾರು ಪದ್ಯಗಳನ್ನು ಹೊಂದಿರುವ ರಾಮಭಟ್ಟರ ಈ ಪ್ರಸಂಗವು ಪಾರಂಪರಿಕ ಹಾಗೂ ವಿನೂತನ ಛಂದೋಬಂಧಗಳ ಬಳಕೆ, ಶಬ್ದಾಲಂಕಾರದ ಸೊಬಗು, ಭಾಷಾ ಪ್ರೌಢಿಮೆ, ಮಾರ್ಗ ದೇಸಿ ಪದಪುಂಜಗಳ ಔಚಿತ್ಯವರಿತ ಪ್ರಯೋಗ, ಪ್ರತಿಭೆ, ವ್ಯುತ್ಪತ್ತಿ, ಪೂರ್ವಕಾವ್ಯಾವಲೋಕನಗಳ ಹಿಡಿತ, ರಂಗಪ್ರಜ್ಞೆ, ಪಾತ್ರಪೋಷಣೆ ಮೊದಲಾದ ಅನೇಕ ಅಂಶಗಳಿಂದ ಅತ್ಯಂತ ಮಹತ್ವವೆನಿಸಿದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಹಟ್ಟಿಯಂಗಡಿ ರಾಮಭಟ್ಟರ ಯಕ್ಷಗಾನ ಪ್ರಸಂಗ ಬಿಲ್ಲಹಬ್ಬ ಕಂಸವಧೆ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಳಗೋಡು. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.